Hello everyone, welcome back to another video. In today's video we are going to learn some daily useful English words. If you are new to my channel, make sure you subscribe to the channel. Let's get started.
Our first word is abandon. Abandon ಅಂದರೆ ತ್ಯಜಿಸು ಅಥವಾ ತೊರೆ ಅಂತ ಅರ್ಥ.
Next one, alternative. Alternative ಅಂದರೆ ಪರ್ಯಾಯ, ಬದಲಿಗೆ ಅಂತ ಅರ್ಥ. Next one absorb. Absorb ಅಂದರೆ ಹೀರಿಕೊಳ್ಳು ಅಂತ ಅರ್ಥ. ಬಟ್ಟೆಯನ್ನು ನೀರಿನಲ್ಲಿ ಹಾಕಿದರೆ ಅದು ನೀರನ್ನು ಹೀರ್ ಹೀರ್ಕೊಳ್ಳುತ್ತೆ. ಸೊ ಅದನ್ನು ಇಂಗ್ಲೀಷಲ್ಲಿ ಅಬ್ಸಾರ್ಬ್ ಅಂತ ಹೇಳ್ತೀವಿ. Next one able. Able ಅಂದರೆ ಶಕ್ತ, ಸಾಮರ್ಥ್ಯ ಹೊಂದಿರು ಅಂತ ಅರ್ಥ. ಯಾವುದೇ ಒಂದು ಕೆಲಸ ಮಾಡಲು ಶಕ್ತನಾಗಿರು ಅಥವಾ ಸಾಮರ್ಥ್ಯ ಹೊಂದಿರು, ಅದನ್ನು ಇಂಗ್ಲೀಷಲ್ಲಿ ಏಬಲ್ ಅಂತ ಕರಿತೀವಿ. Next one accept. Accept ಅಂದರೆ ಸ್ವೀಕರಿಸು, ಅಂಗೀಕರಿಸು ಅಥವಾ ಒಪ್ಪಿಕೊಳ್ಳು. I accept this, ನಾನು ಇದನ್ನು ಒಪ್ಕೊಳ್ತೀನಿ, right. Next one accepted. Accepted ಅಂದರೆ ಸ್ವೀಕರಿಸಿದ, ಅಂಗೀಕರಿಸಿದ, right. Next one acceptable. Acceptable ಅಂದರೆ ಅಂಗೀಕರಿಸಬಹುದಾದ ಅಥವಾ ಒಪ್ಕೊಳ್ಬಹುದಾದ, ಅದನ್ನು ಇಂಗ್ಲೀಷಲ್ಲಿ ಅಕ್ಸೆಪ್ಟಬಲ್ ಅಂತ ಹೇಳ್ತೀವಿ. Next one accidental. Accidental ಅಂದರೆ ಆಕಸ್ಮಿಕ, ಅದು ಆಕಸ್ಮಿಕವಾಗಿ ಆಗಿದ್ದು, that was accidental, right. Next one accommodation ಅಂದರೆ ವಸತಿ, ಸ್ಥಳಾವಕಾಶ. ಫಾರ್ ಎಕ್ಸಾಂಪಲ್, ನಾವು ಎಲ್ಲಾದರೂ ಜಾಬ್ ಮಾಡೋಕೆ ಹೋದಾಗ ಫುಡ್ ಆ್ಯಂಡ್ ಅಕೊಮಡೇಷನ್ ಇದೇನಾ ಅಥವಾ ಇಲ್ಲ ಅಂತ ಕೇಳ್ತೀವಿ. ಫಾರ್ ಅಂದರೆ ನಮಗೆ ಇರೋಕ್ಕೆ ಜಾಗ ಕೊಡ್ತಾರಾ ಅಥವಾ ಇಲ್ಲ ಅಂತ, ರೈಟ್. ಅಕೊಮಡೇಷನ್ ಅಂದರೆ ವಸತಿ ಅಥವಾ ಸ್ಥಳಾವಕಾಶ. ನೆಕ್ಸ್ಟ್ ಒನ್ ಅಕಂಪನಿ. ಅಕಂಪನಿ ಅಂದರೆ ಜೊತೆಯಾಗಿ ಇರು. Next one accuse. Accuse ಅಂದರೆ ಆರೋಪಿಸು ಅಥವಾ ತಪ್ಪು ಹೊರಿಸು. He is accused of murder ಅಂದರೆ ಅವನು ಕೊಲೆ ಮಾಡಿದ ಕೊಲೆ ಮಾಡಿದಾನೆ ಅಂತ ಅವನ ಮೇಲೆ ಒಂದು ಆರೋಪ ಇದೆ ಅಥವಾ ತಪ್ಪು ಹೊರಿಕೆ ಹಾಕಲಾಗಿದೆ. Next one achieve. Achieve ಅಂದರೆ ಸಾಧಿಸು, ರೈಟ್. ಇದನ್ನು ಅಚೀವ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. Our next word is achievement. Achievement ಅಂದರೆ ಸಾಧನೆ. He has not done any achievement in his life. ಅವನ ಜೀವನದಲ್ಲಿ ಅವನು ಏನೂ ಸಾಧಿಸಿಲ್ಲ. ಅಚೀವ್ಮೆಂಟ್ ಅಂದರೆ ಸಾಧನೆ. Next one actual. Actual means ವಾಸ್ತವಿಕ, ನಿಜವಾಗಿರುವಂಥದ್ದು. Our next word is admire. Admire ಅಂದರೆ ಮೆಚ್ಚು ಅಂತ ಅರ್ಥ. ಯಾರಾದರೂ ಒಳ್ಳೆ ಕೆಲಸ ಮಾಡಿದರೆ ಅವರಿಗೆ ನಾವು ಮೆಚ್ತೀವಿ, ರೈಟ್. ಇದನ್ನು ಇಂಗ್ಲೀಷಲ್ಲಿ ಅಡ್ಮೈರ್ ಅಂತ ಹೇಳ್ತೀವಿ. Next one afterwards. Afterwards ಅಂದರೆ ಆಮೇಲೆ, ಬಳಿಕ. ಕಮ್ ಆಫ್ಟರ್ವರ್ಡ್ಸ್, ಆಮೇಲೆ ಬನ್ನಿ, right. Next one advice. Advice ಅಂದರೆ ಸಲಹೆ. A D V I C E ಇದೊಂದು ನೌನ್. ಇದನ್ನು ಏನಂತ ಕರಿತೀವಿ? ಸಲಹೆ ಅಂತ ಹೇಳ್ತೀವಿ, ರೈಟ್. ಅಡ್ವೈಸ್ ಇದು ಕೂಡ ಸೇಮ್ ಉಚ್ಚಾರಣೆ ಕೊಡುತ್ತೆ. A D V I S E ಇದರ ಅರ್ಥ ಸಲಹೆ ಕೊಡು ಅಂತ ಅರ್ಥ. ಅಡ್ವೈಸ್ ಸಲಹೆ ಕೊಡು, right. Next one afraid. Afraid ಅಂದರೆ ಹೆದರು. ಇದನ್ನ ಇಂಗ್ಲೀಷಲ್ಲಿ ಏನಂತ ಕರಿತೀವಿ? ಅಫ್ರೇಡ್ ಅಂತ ಹೇಳ್ತೀವಿ. For example, I am afraid of dogs ಅಂದರೆ ನನಗೆ ನಾಯಿಗಳಿಂದ ಭಯ ಅಥವಾ ಹೆದರಿಕೆ ಆಗತ್ತೆ. ಅಫ್ರೇಡ್ ಅಂದರೆ ಹೆದರು. ನೆಕ್ಸ್ಟ್ ಒನ್ ಅನಾಯ್. ಅನಾಯ್ ಅಂದರೆ ಕಿರಿಕಿರಿ ಉಂಟು ಮಾಡು ಅಥವಾ ಒಂಥರ ತಲೆ ತಿನ್ನು, ಇದನ್ನು ಇಂಗ್ಲೀಷಲ್ಲಿ ನಾವೇನಂತ ಹೇಳ್ತೀವಿ? ಅನಾಯ್ ಅಂತ ಹೇಳ್ತೀವಿ. Hey guys, thank you so much for watching this video. If you like the video, subscribe to the channel. Thank you.